So ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಅಮ್ಮನ ಹಾಡು, ಅಣ್ಣನ ಹಾಡು, ತಂಗಿ ಹಾಡು ಎಲ್ಲಾನು ಫ್ಯಾಮಿಲಿ ಹಾಡುಗಳೇ. ಆದ್ರೂ ಲೆಕ್ಕ ಹಾಕಿದ್ರೆ ಇವತ್ತು ಇಲ್ಲಿ ಅಪ್ಪನ ಹಾಡುಗಳೇ ಜಾಸ್ತಿ ಹಾಡಿರೋದು. ಅಪ್ಪನ ಹಾಡು ಇಲ್ಲ ಅಂದ್ರೆ ಶಿವಪ್ಪನ ಹಾಡು. ಯಾಕೆ ಅಂದ್ರೆ ಕೊನೆಗೂ ಎಲ್ಲರ ಅಪ್ಪ ಶಿವಪ್ಪ ಅಲ್ವಾ? ಚೆಲ್ಲಿದ ರಕ್ತ ಸಿನಿಮಾದ ಈ ಹಾಡಂತೂ ಪ್ರತಿ ಶಿವರಾತ್ರಿ ಹಬ್ಬಕ್ಕೂ ಇರ್ಲೇಬೇಕು. ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಸೇರಿರೋದ್ರಿಂದ ಇವತ್ತು ಇಲ್ಲಿ ನಡೀತಿರೋದು ಕೂಡ ಹಬ್ಬನೇ ಅಲ್ವಾ? ಸೀರೆಯ ಸರದಾರ Shravan Kumar ಅಪ್ಪ ಕುಬೇರಪ್ಪನ ಜೊತೆ ಈ ಒಂದು ಹಾಡನ್ನ ಹಾಡೋದಕ್ಕೆ ಬರ್ತಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ, ಶಿವನಲ್ಲದೆ ಹರನಲ್ಲದೆ ಗತಿಯಾರು ನಮಗಿಲ್ಲ. ಜಟೆಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಶಶಿಯ, ಜಟೆಯಲ್ಲಿ ಕಟ್ಟಿದ ನದಿಯ, ಹಣೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡೆಯ, ಅಮ್ಮಮ್ಮವನ ಮಹಿಮೆಯನು ನೀನು ಬಲ್ಲೆಯ.
ಜಟೆಯಲ್ಲಿ ಕಟ್ಟಿದ ನದಿಯ, ಹಣೆಯಲ್ಲಿ ಮುಡಿದ ಶಶಿಯ, ಮೈಯಲ್ಲಿ ಉರಿ ಕಣ್ಣಲ್ಲಿ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡೆಯ, ಅಮ್ಮಮ್ಮ ಅವನ ಮಹಿಮೆಯನು ನೀನು ಬಲ್ಲೆಯ.
ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ. ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನೇ ಕುಡಿದ ಒಮ್ಮೆ, ಏ
ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನೇ ತಡೆದ ಒಮ್ಮೆ,
ಭಕ್ತಿಗೆ ಮೆಚ್ಚಿ ಮತ್ತೊಮ್ಮೆ ಆತ್ಮಲಿಂಗವ ಭಕ್ತನಿಗೆ ಕೊಟ್ಟ ದೇವನು, ಬೇಕು ಎಂದು ಕೈಲಾಸವನ್ನೇ ಕೊಡುವನು. ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ
ಹೂವನ್ನು ಕೇಳೋದಿಲ್ಲ, ಹಣ್ಣನ್ನು ಬೇಡೋದಿಲ್ಲ, ಹೂವನ್ನು ಕೇಳೋದಿಲ್ಲ, ಹಣ್ಣನ್ನು ಬೇಡೋದಿಲ್ಲ, ಹೊಗಳಿಕೆಯ ಎಂದು ಬಯಸಲ್ಲ. ನೀಲಕಂಠ ಹೂವಂತ ಹೃದಯ ಹುಡುಕುವ, ಹಣ್ಣಾದ ಮನವ ಕಂಡಾಗ ಅಲ್ಲೇ ನಿಲ್ಲುವ. ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ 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 ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ.
ಜಟೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟು.
ಶಿವಪ್ಪನ ಬಗ್ಗೆ ಹಾಡಿದ ಅಪ್ಪ ಮಗ ಜೋಡಿ, ಆಹಾ, ನಿಜವಾಗ್ಲೂ ಸೂಪರ್ ಆಗಿತ್ತು. ಓಕೆ, ಈಗ ಈ ಅಪ್ಪ ಮಗನ ಜೋಡಿ ಹಾಡ್ ಹೇಗಿತ್ತು ಕೇಳೋಣ ನಮ್ಮ ಜಡ್ಜಸ್ನ. ಅರ್ಚನಾ ಮ್ಯಾಮ್.
ನೀವು ತುಂಬ ಚೆನ್ನಾಗಿ ಸಾಥ್ ನೀಡಿದ್ರಿ ಅವನಿಗೆ.
ಧನ್ಯವಾದ.
ಮಗ ಹಾಡುವಾಗ ನೀವು ತಲ್ಲೀನರಾಗ್ತಾ ಇದ್ದಿದ್ದು, ನೀವು ಸಂತೋಷ ಪಡ್ತಾ ಇದ್ದಿದ್ದು, ಅದನ್ನ ನೋಡೋಕೆ ಖುಷಿ ಆಗ್ತಾ ಇತ್ತು. ಆಮೇಲೆ ಆ ಸಂಗತಿಗಳೆಲ್ಲ ಚರಣದಲ್ಲಿ ಪಾಪ ಪಾಪ ಕ್ರಿಸ್ಟಲ್ ಕ್ಲಿಯರ್ ಅಂತ ಏನು ಹೇಳ್ತೀವಿ ಆ ಥರ ಇತ್ತು ನಿನ್ನ ಸಿಂಗಿಂಗು, ಅದರಲ್ಲಿನ ಡಿವೋಷನ್ನು, ಪ್ರತಿಯೊಂದು ಸಂಗತಿಗಳು ಅದ್ಭುತವಾಗಿತ್ತು.
Thank you so much.
ಪರಮಾನಂದವಾಯಿತು.
Thank you so much. Thank you.
Thank you Archana ma'am. Chandan.
ತಂದೆ ಮಗ ಇಬ್ರು ಒಟ್ಟಿಗೆ ಸ್ಟೇಜ್ ಮೇಲೆ ಬಂದಿದ್ದಾರೆ. ಶ್ರವಣ ಕುಮಾರ ಏನ್ ಹಾಡ್ತಾನೆ, ನಮ್ಗೆ ನೀವು ದೇವಸ್ಥಾನದಲ್ಲಿ ಯಾವ ರೀತಿ ಭಜನೆ ಮಾಡ್ತಿದ್ರಿ ನಮ್ಗೆ ಊಹೆ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಒಂದ್ ಏನೋ ಒಂದು ಇಮ್ಯಾಜಿನ್ ಮಾಡ್ಕೊಬೋದಷ್ಟೇ. ಬಟ್ ಸ್ಟಿಲ್ ಶ್ರವಣ ಆ ಭಜನೆ ಅನ್ನೋ ಒಂದು ಏನ್ ಅಂಶ ಇದೆ ನಿಮ್ಮ ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾಡುವಂತಹ ಭಜನೆ, ಅದಕ್ಕೂ ಮೀರ್ದಾದಂತ ಕಲೆ ಇವಾಗ ಶ್ರವಣನಲ್ಲಿ ಬಂದಿದೆ. ಏನ್ ಹಾಡ್ತಾ ಇದ್ದಾನೆ ಅವ್ನ್ ಲಾಸ್ಟ್ ಹಾಡ್ದಂತ ಒಂದು ಆಲಾಪ್ ಇದೆಯಲ್ಲ, ನಿಜವಾಗ್ಲೂ ನನ್ಗೆ ನಂಬಕ್ಕಾಗಿಲ್ಲ ಇದು ಶ್ರವಣನೇ ಹಾಡಿದ್ದ ಅಂತ. ದಯವಿಟ್ಟು ಅದೊಂದು ಲಾಸ್ಟ್ ಬಿಟ್ ಮಾತ್ರ ಒಂದು ಆಲಾಪ್ ಮಾತ್ರ ಹಾಡ್ಬೇಕು.
ಓ ಓ
First buzzer ಹೊಡೆದ್ಬಿಡ್ತೀವಿ.
ಜಟೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ತಂದೆಯ.
Very good Shravan, amazing, ಅದ್ಭುತ, ಅತ್ಯದ್ಭುತ, ಪರಮ ಅದ್ಭುತ, ಶಭಾಷ್.
ಆಹಾ,
Very nice, very good Shravan, great going, great going, ಒಳ್ಳೇದಾಗ್ಲಿ.
Thank you so much.
Thank
thank you Chandan. Sadhu sir,
ಈಗ ನೀವು ಮಾಡಬೇಕಾಗಿರೋದು ಒಂದೇ, ಈ ವೇದಿಕೆ ಮೇಲೆ ಸಂತೋಷ ಪಟ್ಟಿದ್ದು, ಮಗ ಹಾಡೋದು ಖುಷಿ ಪಡೋದು, ರಕ್ತಗತವಾಗಿ ಬಂದಿದೆ, ಅದೆಲ್ಲ ಓಕೆ.
ಹೇಳ್ರಿ ಸರ್. ಹ್ಞೂ ರೀ. ಹ್ಞೂ ರೀ ಸರ್.
ಇನ್ನು ಅವನ್ನ ಯಾವ ಮಟ್ಟಕ್ಕೆ ನೀವು ಕರ್ಕೊಂಡು ಹೋಗ್ಬೇಕು, ಯಾಕೆಂದರೆ ಶ್ರವಣ್ ತುಂಬ ಟ್ಯಾಲೆಂಟೆಡ್ ಇದ್ದಾನೆ.
ಹ್ಞೂ ರೀ.
ಆಮೇಲೆ ಅವನಿಗೆ ಅದು ಒಲ್ದಿದೆ ಸಂಗೀತ, ನಿಮ್ಮ ಮೇಲೆ ಇದೆ ಶ್ರವಣ್. ಸಖತ್ ಇವತ್ತಂತೂ ತುಂಬ ಚೆನ್ನಾಗಿ ಆಡಿದ್ರಿ ನೀವು, ಎಕ್ಸ್ಟ್ರಾರ್ಡಿನರಿ ಆಡಿದ್ರಿ. ಅದಿರಲಿ, ಯಾಕೆಂದ್ರೆ ಆ ಇಂಟ್ರೆಸ್ಟ್ ಇದೆ ನಿಮಗೆ, ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ ಸಖತ್ತಾಗಿ ಬರಬೇಕು ಮುಂದಕ್ಕೆ.
ಹಾಂ ಸರ್, ಖಂಡಿತ ಸರ್, ಖಂಡಿತ sir.
ಓಕೆ, thank you.
Thank you sir.
thank you Sadhu sir. Shravan, ಈಗ ನಿನ್ನ ಕನಸು ನಿಮ್ಮ ತಂದೆ ತಾಯಿಯ ಕನಸಾಗಿದ್ದು ನೀನ್ ಒಳ್ಳೆ ಸಿಂಗರ್ ಆಗ್ಬೇಕು, ಇಂಥ ಒಂದು ವೇದಿಕೆಯಲ್ಲಿ ಹಾಡ್ಬೇಕು ಅಂತ. ಈ ಕನಸು ನಿಂದು ಈಡೇರ್ತು. ನಿಂದು ಮತ್ತೊಂದು ಕನಸು ಏನು?
ಆ್ಯಕ್ಚುಲಿ ಎರಡು ಆಸೆ ಇದೆ. ಒಂದೇನೆಂದರೆ, ನನ್ನ ತಂದೆ ಇಲ್ಲಿದ್ದಾರೆ. ಸಣ್ಣವಿದ್ದಾಗಿಂದ ಸ್ವಲ್ಪ ನನಗೆ ಅವ್ರಿಗೆ ಅಷ್ಟೊಂದು ಕನೆಕ್ಷನ್ ಇಲ್ಲ.
ಓಹೋ,
ಏನಿದ್ರು ನಾನು ಅಮ್ಮನ ಜೊತೆ ಇರ್ತಿದ್ದೆ. ಒಂದು ಸಲ ಅವ್ರಿಗೆ ಹಗ್ ಮಾಡ್ಕೋಬೇಕಂತ ಭಾಳ ಆಸೆ ಅದು. ನಾ ಯಾವತ್ತೂ ನಮ್ಮ ತಂದೆನ ರಾಯಲ್ ಆಗಿ ಸೂಟ್ ಹಾಕೊಂಡು ದೊಡ್ಡ ದೊಡ್ಡ ಫಂಕ್ಷನ್ ಒಳಗೆ ಹೀಗೆ ಹಿಂಗಾರ ಯಾವ್ದು ನೋಡೇ ಇಲ್ಲ. ಅದೊಂದು ಆಸೆ ಐತಿ, ಯಾವಾಗ ನನ್ನ ತಂದೆನ ಆ ಥರ ಒಂದು ರಾಯಲ್ ಆಗಿ ನೋಡಿ ನಾ ಖುಷಿ ಪಡ್ಬೇಕಂತ ಭಾಳ ಆಸೆ ಇತ್ತು.
ಖಂಡಿತ ಶ್ರವಣ್, ನಾನು ಕೂಡ ಆಲ್ the best ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ ನಾನು ನಿಮ್ಮ ತಂದೆ ಹತ್ರ ಸ್ವಲ್ಪ ಮಾತಾಡೋದಿದೆ. ಜಡ್ಜಸ್, ಜಸ್ಟ್ ಒನ್ ಮಿನಿಟ್ ಅಲ್ಲಿ ನಾವು ವಾಪಸ್ ಬಂದ್ವಿ.
ಓಯ್, ಕೋನ್ ರೇ ಉನೇ?
ಆಹಾ, thank you Shravan sir, ನೀವಿಲ್ಲಿ ಬಂದು ಹಾಡಿದ್ದು ತುಂಬಾ ಖುಷಿ ಆಯ್ತು. Thank you.
Thank you so much.
ಧನ್ಯವಾದಗಳು.
Thank you.